Vijay Raghavendra ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. Meghana Raj ಅವರು ಕೂಡ ಅಷ್ಟೇ. Meghana Raj ಅವರು ಅವಾರ್ಡ್ ಸಿಕ್ಕಿದೆ, ನೋಡ್ತಾ ಇರ್ಬೋದು. ಅವಾರ್ಡ್ ಅನ್ನ ಇಟ್ಕೊಂಡು ಫೋಟೋಗೆ ಪೋಸ್ಟ್ ಕೊಟ್ಟಿದ್ದಾರೆ. ಮಗನನ್ನು ಕೂಡ ಕರ್ಕೊಂಡು ಹೋಗಿರ್ತಾರೆ. ಮಗ Shourya ಕೂಡ ಬಹಳಷ್ಟು ಖುಷಿ ಆಗ್ತಾರೆ. ಒಂದು ಅದ್ಭುತವಾದಂತ ಟ್ರೋಫಿ ಅಂತ ಪ್ರೈಸ್ ಸಿಕ್ಕಿದೆ, ಒಂದು ಅದ್ಭುತವಾದಂತ ಸಿಕ್ಕಿದೆಯಲ್ಲ, ಸೊ ಅದನ್ನ ನೋಡಿ ಖುಷಿ ಆಗ್ತಾರೆ ಮಗ Shourya. Vijay Raghavendra ಅವರು ಸಿನಿಮಾಗಳಲ್ಲಿ ಬಿಸಿ, ಅವರು ಕೂಡ ಪ್ರೋಗ್ರಾಮ್ ನಲ್ಲಿ, ಫಂಕ್ಷನ್ ಅಲ್ಲಿ, ಈವೆಂಟ್ ನಲ್ಲಿ ಭಾಗಿಯಾಗಿದ್ರು. ಮೇಘನಾ ಅವರನ್ನ ಮಾತನಾಡಿಸ್ತಾರೆ. ಉತ್ತಮವಾದಂತಹ ಸ್ನೇಹಿತರು, ಅದ್ ಬಿಟ್ರೆ ಬೇರೇನೂ ಕೂಡ ಇಲ್ಲ. ತುಂಬಾ ಚೆನ್ನಾಗಿ ಇಬ್ರು ಕೂಡ ಅವರವರ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಇನ್ನು ತುಂಬಾ ಜನ ಕೇಳೋದೇನಂದ್ರೆ, ಒಟ್ಟಿಗೆ ಸಿನಿಮಾದಲ್ಲಿ ನಟಿಸಿ, ನಿಮ್ಮ ಒಂದು ಸಿನಿಮಾ ರಿಲೀಸ್ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಉತ್ತಮವಾದಂತಹ ಸ್ನೇಹಿತರು, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಉತ್ತಮವಾಗಿ ನಡೆಸಬಹುದು. ಇಬ್ರು ಕೂಡ ದೊಡ್ಡ ಸ್ಟಾರ್ಸ್ ಗಳು, ಕಲಾವಿದರು. ಸೊ ಹಾಗಾಗಿ ಜನರು ಕೂಡ ತುಂಬಾನೇ ತುಂಬಾನೇ ಕಮೆಂಟ್ಸ್ ಗಳನ್ನ ತಿಳಿಸ್ತಾನೆ ಇರ್ತಾರೆ. ಆ ರೀತಿ ಒಂದು ಖಂಡಿತವಾಗಿ ಆ ರೀತಿ ಒಂದು ಕತೆ ಸಿಕ್ಕರೆ ಖಂಡಿತ ನಟಿಸೇ ನಟಿಸ್ತಾರೆ Vijay Raghavendra ಮತ್ತೆ Meghana Raj ಅವರು. ಅದ್ಭುತವಾದಂತ ಜೋಡಿ ಅಂತನೂ ಕೂಡ ಹೇಳ್ಬೋದು. ಯಾಕಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಅವಕಾಶಗಳು ಸಿಗ್ತಿದೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ Vijay Raghavendra ಅವರು ಕೂಡ ಅಷ್ಟೇ ತೊಡಗಿಸ್ಕೊಂಡಿದ್ದಾರೆ. Meghana Raj ಅವ್ರಿಗೂ ಕೂಡ ಅಷ್ಟೇ ಒಳ್ಳೊಳ್ಳೆ ಜಾಹೀರಾತುಗಳ ಆಫರ್ಸ್ಗಳು ಕೂಡ ಬರ್ತಾ ಇದೆ. ಅತಿ ಶೀಘ್ರದಲ್ಲೇ Vijay Raghavendra ಅವರ ಮುಂದಿನ ಸಿನಿಮಾವು ಕೂಡ ರಿಲೀಸ್ ಆಗುತ್ತೆ. ರಿಪ್ಪನ್ ಸ್ವಾಮಿ ಆಗಿರ್ಬೋದು, ನಂತರದಲ್ಲಿ ಸ್ವಪ್ನ ಮಂಟಪ ಅಂತ. ಸೊ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ ಕತೆಗಳನ್ನ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಇನ್ನುಳಿದಂತೆ ಮನೆಗೆ ಬಂದು ಮಗನೊಟ್ಟಿಗೆ ಸಮಯವನ್ನ ಕಳೆಯೋಕೆ ಇಷ್ಟ ಪಡ್ತಾರೆ.